ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ Shri doctor H C Mahadevappa sir ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದಯಮಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಮನೆ ಮನೆಗೆ ಸಂವಿಧಾನವನ್ನು ಆಶೆಯನ್ನು ಸಾರಿದ ನಮ್ಮ ಜನಪ್ರಿಯ ರಾಜಕಾರಣಿ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರ ಜನ್ಮ ದಿನಾಚರಣೆಯನ್ನು ಎಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಭಗವಂತ ಅವರಿಗೆ ಆರೋಗ್ಯ ಆಯುಸ್ಸನ್ನು ಕಾಪಾಡಲಿ ಕೊಟ್ಟು ಅವ್ರನ್ನ ಆಶೀರ್ವದಿಸಲಿ ಅಂತ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ.
ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಮಹಾದೇವಪ್ಪನವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಈ ಜನಾಂಗದಲ್ಲೇ ಅಪರೂಪದ ಒಂದು ಕ್ರಾಂತಿಕಾರಿ ವಿಚಾರಗಳನ್ನ ಹೊಂದಿರುವಂತ ಮಹಾದೇವಪ್ಪ ಇವತ್ತು ಯಾರಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಂತರಂಗದಲ್ಲಿ ತುಂಬಿಕೊಂಡಿದ್ರೆ, ನಿಜವಾಗಿಯೂ ಪ್ರೀತಿ ಮಾಡ್ತಾ ಇದ್ರೆ, ನಿಜವಾಗಿಯೂ ಅವ್ರನ್ನ ಫಾಲೋ ಮಾಡ್ತಾ ಇದ್ರೆ ಅದು ಮಹಾದೇವಪ್ಪ ಒಬ್ರು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಪ್ರಜ್ಞೆ ಮತ್ತು ಅರಿವು ಮತ್ತು ಈ ಸಾಮಾಜಿಕವಾಗಿ ನಾವು ಈ ಸಮಾಜ ಹೇಗಿದೆ, ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಕಂಡಿದ್ರು, ಅವೆಲ್ಲವನ್ನ ನೆನಸು ಮಾಡೋ ದಿಕ್ಕಿನಲ್ಲಿ ದಾಪುಗಾಲಿಡ್ತಾ ಇರುವಂತ ಮಹಾದೇವಪ್ಪ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯ ಕಂಡ ಅಪರೂಪ ವ್ಯಕ್ತಿತ್ವದ ದಲಿತರ ಕಣ್ಮಣಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಇವತ್ತು ಇಡೀ ರಾಜ್ಯದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡ್ಬೇಕಂತೇಳಿ ಇವತ್ತು ತಮ್ಮದೇ ಒಂದು ಹೋರಾಟದ ಮೂಲಕ ಇವತ್ತೇನು ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿ ಬಹಳಷ್ಟು ಕ್ರಾಂತಿಕಾರಿ ಬದಲಾವಣೆ ತರುವುದರ ಮೂಲಕ ಶೋಷಿತ ಜನಕ್ಕೆ ಒಂದು ಧ್ವನಿಯಾಗಿ ಬಹಳ ದೊಡ್ಡ ಶಕ್ತಿಯಾಗಿ ಇವತ್ತು ನಿಂತಿದ್ದಾರೆ. ಅಂತವರ ಒಂದು ಹುಟ್ಟುಹಬ್ಬ ಇಡೀ ನಾಡಿನ ಉದ್ದಗಲಕ್ಕೂ ಕೂಡ ನಾವೆಲ್ಲ ಕೂಡ ಬಹಳ ಸಡಗರ ಸಂಭ್ರಮದಿಂದ ಈ ಆಚರಣೆ ಮಾಡ್ತಾ ಇದೀವಿ. ನಾವೆಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ ಇದೀವಿ ಅವರಿಗೆ.
ಜೈ ಭೀಮ್. ಇವತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಹುಟ್ಟುಹಬ್ಬ. ನಾವೆಲ್ಲರೂ ಕೂಡ ಬಹಳಷ್ಟು ಸಂಭ್ರಮದಿಂದ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ರಾಜಕಾರಣಿ ಇವತ್ತು ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಬಹಳ ಅಪರೂಪದ ರಾಜಕಾರಣಿಗಳು. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ತಲೆ ಮೇಲೆ ಹೃದಯದಲ್ಲಿ ಇಟ್ಕೊಂಡು ಯಾರಾದ್ರೂ ನೂರಕ್ಕೆ ನೂರು ಜವಾಬ್ದಾರಿಯುತವಾಗಿ ಒಂದು ಆಡಳಿತವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಜನಸಾಮಾನ್ಯರಿಗೆ, ಎಲ್ಲಾ ವರ್ಗದವರಿಗೂ, ಎಲ್ಲರಿಗೂ ಕೂಡ ಸಂವಿಧಾನ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ಮನಗಂಡು ಮಕ್ಕಳಿಂದಲೂ ಕೂಡ ಸಂವಿಧಾನ ಜಾಗೃತಿ ಆಗ್ಬೇಕು ಅಂತೇಳಿ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಂವಿಧಾನದ ಪೀಠಿಕೆಯನ್ನ ಜಾರಿ ಮಾಡಿ ಸ್ಕೂಲು, ಕಾಲೇಜು, ಹಾಸ್ಟೆಲ್ಗಳು ಎಲ್ಲ ಕಡೆಗೂ ಕೂಡ ಆಫೀಸ್ಗಳಲ್ಲೂ ಕೂಡ ಅದರ ಪ್ರತಿಯನ್ನ ಬಿತ್ತರ ಮಾಡಿದಂತ ಆದೇಶವನ್ನ ಕೊಟ್ಟಿರ್ತಕ್ಕಂಥವರು. ಅದ್ರ ಮೂಲಕ ಸಂವಿಧಾನ ಇವತ್ತು ಮನೆ ಮನೆಗೂ ತಲುಪಿ ಎಲ್ಲರೂ ಕೂಡ ಅಭೂತಪೂರ್ವವಾದಂತ ಒಂದು ಸಂವಿಧಾನ ಜಾರಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಇನ್ಮೇಲೆ ವಿದ್ಯಾವಂತರಾಗ್ತೀವಿ, ಸಂವಿಧಾನ ಶಿಕ್ಷಣವನ್ನ ಪಡ್ಕೊಳ್ತೀವಿ. ಇನ್ನೂ ಹೆಚ್ಚಿನದಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸಂವಿಧಾನ ಪಾಲನೆ ಮತ್ತು ಜಾರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮಾದರಿ ಅಂತ ರಾಜಕಾರಣಿಗಳಿಗೆ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಕೂಡ ಅವ್ರಿಗೆ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಹೆಚ್ಚಿನ ಅಧಿಕಾರವನ್ನ ಕೊಡ್ಲಿ ಅಂತ ಹಾರೈಸ್ತಾ ಇದ್ದೇನೆ. ಹುಟ್ಟುಹಬ್ಬದ ಶುಭಾಶಯ.
ಸಮಾಜದ ಆಸ್ತಿ, ನಮ್ಮ ಸಮುದಾಯದ ನಾಯಕರು. ಅವರಿಷ್ಟು ವರ್ಷದ ಜೀವನಾವಧಿಯಲ್ಲಿ ಒಂದು ವರ್ಷನೂ ಕೂಡ ಅವರು ಜನ್ಮದಿನನ ಆಚರಣೆ ಮಾಡ್ಕೊಂಡಿದ್ದಿಲ್ಲ. ನಾವು ಕರ್ನಾಟಕ ರಾಜ್ಯ ಸಂವಿಧಾನ ಬಳಗದ ಸುನಿಲ್ ಬೋಧ ಅವ್ರನ್ನ ಇವತ್ತಿನ ಅವರ ನಿಮ್ಮಿಂದ ನಾವು ಸಮಾಜಮುಖಿ ಕೆಲಸ ಮಾಡ್ತೀವಿ. ಎಂ ಪಿ ಅವರಿಗೆಲ್ಲ ಬರೀ ಮತ್ತೆ ಆಂಧ್ರ ಸಾಲ ಅಂಗವಿಕಲ ಮಕ್ಕಳ ವಿತರಣೆ ಮತ್ತೆ ಹಣ್ಣು ಹಂಪಲ ಕೊಡ್ತಿದೀವಿ. ಬಹಳ ವಿಶೇಷವಾಗಿ ನಾವು ಮಾಡ್ತೀವಿ, ನಮ್ಗೊಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿದಾಗ ಬಹಳ ಇದ್ ಮಾಡಿ ನಾವೆಲ್ಲ ಅರೇಂಜ್ ಮಾಡ್ಬಿಟ್ವಲ್ಲ ಅಂತ ಹೇಳಿ ಉಳ್ಕೊಂಡ್ರು. ಅದಕ್ಕೆ ಇವತ್ತು ವಿಶೇಷವಾಗಿ ಅಲ್ಲಿ ಮಾವಿನ ಮರಗಳಿದ್ವು, ಹಳೆ ಮರ, ಅದನ್ನ ತೆಗಿಸಿ ಅದು ಹೋಗಿದ್ವು. ಹಂಗಾಗಿ ಸಾಹೇಬ್ರ ಕೈನಲ್ಲಿ ಮಾವಿನ ಸಸಿಗಳನ್ನ ನೆಡೆಸೋದ್ರ ಮುಖಾಂತರ ಅದು ಫಲಗಳು ಪಕ್ಷಿಗಳು ತಿಂಡಿಯನ್ನು ವಿಶೇಷವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿ ನಮ್ಮ ಕರ್ನಾಟಕ ಸಂವಿಧಾನ ಬಳಗದ ವತಿಯಿಂದ ಬೆಳ್ಳಿ ಕಿರೀಟ ಹಾಕಿ ಬಹಳ ವಿಶೇಷವಾಗಿ ನಾವು ಇವತ್ತು ನಾವು ಸಾಹೇಬ್ರ ಸ್ಪಂದಿಸಿದ್ದಾರೆ. ಯಾವತ್ತೂ ಸಾಹೇಬ್ರಿಗೆ ಚಿರಋಣಿಯಾಗಿರ್ತೀವಿ. ನಮ್ಮ ಸಮುದಾಯದ ಎಲ್ಲಾ ನಾಯಕರ ಪರವಾಗಿ ಕರ್ನಾಟಕ
ಸರ್, ಈಗ ಜವಾಬ್ದಾರಿ ಅಷ್ಟು ಸುಲಭವಾದ ಇಲಾಖೆ ಎಲ್ಲ ಅದನ್ನು ಜವಾಬ್ದಾರಿ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ.
ಯಾವುದೇ ಲೋಪದೋಷ ಇಲ್ಲ. ಸಂವಿಧಾನ ರಕ್ಷಣೆಗೆ ಕಾರ್ಯವೈಖರಿಗಳನ್ನ ರೂಪಿಸ ಕಾರ್ಯಯೋಜನೆ ಈಗಾಗಲೇ ಸಂವಿಧಾನ ಓದುವಂತ ಪ್ರತಿ ಸಲ ಪ್ರತಿನಿಧಿಗಳು ಮಾಡಿದ್ದಾರೆ, ಮಾನವ ಸರಪಳಿ ಮಾಡಿದ್ದಾರೆ. ಈಗ ನಮ್ಮ ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ ಇವತ್ತು ಅವ್ರ ಹುಟ್ಟುಹಬ್ಬದ ದಿವಸ ಒಂದು ಚಿನ್ನದ ಪುತ್ಥಳಿಯನ್ನ, ಬಾಬಾ ಸಾಹೇಬ್ ಚಿನ್ನದ ಪುತ್ಥಳಿಯನ್ನ ಬರುವ ನೂರ ಮೂವತ್ತೈದನೇ ವರ್ಷದ ಜನ್ಮ ದಿನಾಚರಣೆಗೆ ಸರ್ಕಾರಕ್ಕೆ ಸಮರ್ಪಿಸಬೇಕು ಅಂತ ಇವಾಗ ಅನೌನ್ಸ್ ಮಾಡ್ತೀವಿ ನಾವು. ಮಾದೇವಪ್ಪ ಅವರು ಮತ್ತೆ ನಮ್ಮ ಪರಮೇಶ್ವರ್ ಸಾಹೇಬರು ಚಾಲನೆ ಕೊಡ್ತಾರೆ. ಹಾಗಾಗಿ ಪ್ರಿಯಾಂಕಾ ಸಾಹೇಬರು ಎಲ್ಲ ಪಕ್ಷಾತೀತವಾಗಿ ನಾವು ಎಲ್ಲಾ ನಮ್ಮ ಸಮುದಾಯದ ಶಾಸಕರು, ಸಚಿವರುಗಳನ್ನ ಕರೆಸಿ ಅದನ್ನು ಉದ್ಘಾಟನೆ ಮಾಡ್ತೀವಿ.